ಮಂಗಳೂರಿನ ಜನಪ್ರತಿನಿಧಿಗಳೇ, ದಯವಿಟ್ಟು ಇಲ್ಲಿ ಸ್ವಲ್ಪ ಗಮನಿಸಿ ನೋಡಿ. ಮಂಗಳೂರಿನ ಕದ್ರಿಯಲ್ಲಿ ಫಲಪುಷ್ಪ ಬಂದಿದೆ, ಎಂಟ್ರಿಯೇ ಟಿಕೆಟ್ ಇಟ್ಟಿದ್ದಾರೆ. ಮೊದಲಾದರೆ ಎಲ್ಲಿ ಫಲಪುಷ್ಪ ಆಗ್ತಿತ್ತು ಅಲ್ಲಿ ಟಿಕೆಟ್ ಇಡ್ತಿದ್ರು. ಇವತ್ತು ನೋಡಿ ಎಂಟ್ರಿಗೆ ಟಿಕೆಟ್ ಇಟ್ಟಿದ್ದಾರೆ. ಯಾಕೆ ಹೇಳಿ? ಇಲ್ಲಿ ವಾಕ್ ಹೋಗುವವರನ್ನು ಲೂಟ್ಲಿಕ್ಕೆ. ವಾಕ್ ಡೈಲಿ ಹೋಗುವವರಿಗೆ ನಾಲ್ಕು ದಿವಸ ವಾಕ್ ಮಾಡಲಿಕ್ಕಿಲ್ಲ ಅಂತ ಬೋರ್ಡ್ ಬೇರೆ ಹಾಕಿದ್ದಾರೆ ನೋಡಿ. ನಾಲ್ಕು ದಿವಸ ಇದಿಲ್ಲ ಅಂತ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರವರೆಗೆ ವಸ್ತು ಪ್ರದರ್ಶನ. ಇವರಿಗೆ ಅದಕ್ಕೆ ಬೇರೆ ಪ್ಲೇಸ್ ಮಾಡ್ಬೋದಿತ್ತಲ್ಲ. ಎಷ್ಟೋ ಮಂದಿ ಹಿರಿಯರು ಇವತ್ತು ಇಲ್ಲಿ ಬಂದು ವಾಕ್ ಮಾಡ್ಬೇಕಂತ ಹೇಳಿದ್ರೆ ಮೂವತ್ತು ರೂಪಾಯಿ ಶುಲ್ಕವನ್ನು ಕೊಟ್ಟು ಹೋಗ್ಬೇಕಂತೇಳಿ ಎಷ್ಟೋ ಮಂದಿ ಇವತ್ತು ಹಿಂದೆ ಹೋಗಿದ್ದಾರೆ. ಸೊ ಇಲ್ಲಿ ಒಂದು ಗಮನಿಸಬೇಕಾದದ್ದು ಏನಂತ ಹೇಳಿದ್ರೆ, ಯಾವುದೇ ಒಂದು ಯೋಜನೆ ಮಾಡುವಾಗ ಅಥವಾ ಯಾವುದೇ ಒಂದು ಕಾರ್ಯಕ್ರಮ ತರುವಾಗ ಜನಗಳಿಗೆ ಸಮಸ್ಯೆ ಆಗುವ ರೀತಿ ದಯವಿಟ್ಟು ಮಾಡಬೇಡಿ. ಮಂಗಳೂರಲ್ಲಿ ಕದ್ರಿ ಉದ್ಯಾನವನ ಅಂತ ಇದೆ. ಡೈಲಿ ಎಷ್ಟೋ ಮಂದಿ ಹಿರಿಯರು ಮತ್ತು ಆರೋಗ್ಯ ಸಮಸ್ಯೆ ಇದ್ದವರು ಒಂದು ಬೆಳಗಿನ ಹೊತ್ತು ಮತ್ತೆ ಒಂದು ಸಂಜೆ ಹೊತ್ತು ಇಲ್ಲಿ ವಾಕಿಂಗ್ ಅಂತ ಹೇಳಿ ಬರ್ತಾರೆ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಒಂದು ನಮ್ಮದೊಂದು ಫಲಪುಷ್ಪ ಪ್ರದರ್ಶನ ಬಂದಿದೆ, ಅದಕ್ಕೋಸ್ಕರಂತೆ ನಾಲ್ಕು ದಿನಕ್ಕೆ ಇಲ್ಲಿ ಹೋಗ್ಲಿಕ್ಕಿಲ್ಲ ನೋಡಿ. ನಾಲ್ಕು ದಿವಸಕ್ಕೆ ಚಾರ್ಜ್ ಅಂತೆ ಅಂತೇಳಿದ್ರೆ ಡೈಲಿ ವಾಕ್ ಹೋಗುವವರು ನಾಲ್ಕು ದಿವಸ ಚಾರ್ಜ್ ಕೊಟ್ಟು ಹೋಗ್ಬೇಕು. ಅಂದ್ರೆ ಎಷ್ಟು ಚಾರ್ಜ್ ನಿಗದಿಪಡಿಸಿದ್ದಾರೆ ಅಷ್ಟು ಚಾರ್ಜ್ ಅನ್ನು ಕೊಟ್ಟು ಹೋಗ್ಬೇಕು. ಮತ್ತೊಂದು ಇಲ್ಲಿ ಯೋಚಿಸಬೇಕಾದ ವಿಷಯ ಏನಂತ ಹೇಳಿದ್ರೆ ನೋಡಿ, ಪಾರ್ಕ್ ಇಷ್ಟು ವಿಶಾಲವಾಗಿದೆ, ಅದಕ್ಕೊಂದು ಎಂಟ್ರಿ ಅಲ್ಲಿ ಸೈಡಲ್ಲಿ ಮಾಡ್ಬೋದಿತ್ತು. ಫಲಪುಷ್ಪ ಪ್ರದರ್ಶನದ ಒಂದು ಎಂಡಲ್ಲಿ ಅದಕ್ಕೊಂದು ಎಂಟ್ರಿ ಮಾಡ್ಬೋದಿತ್ತು. ಅದು ಬಿಟ್ಟು ಇಡೀ ಪಾರ್ಕ್ ಎಂಟ್ರಿ ಆಗುವಲ್ಲೇ ಕೊಟ್ಟಿದ್ದಾರೆ. ವಿಷಯ ಇಷ್ಟೇ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತದೆ. ಅಂದ್ರೆ ಫಲಪುಷ್ಪ ಪ್ರದರ್ಶನಕ್ಕಂತಲ್ಲ, ಒಳಗಡೆ ಎಂಟ್ರಿ ಆಗುವವರು ಪ್ರತಿಯೊಬ್ಬರು ದುಡ್ಡು ಕೊಟ್ಟು ಹೋಗ್ಲೇಬೇಕೆಂಬಂತ ಉದ್ದೇಶ ಇಲ್ಲಿ ಸ್ಪಷ್ಟ ಆಗಿದೆ. ಈಗ ನಮ್ಗೆ ವಾಕ್ ಮಾಡ್ಬೇಕಾ, ಪಾರ್ಕ್ನೊಳಗೆ ಹೋಗ್ಬೇಕಾ? ನಿಮ್ಗೆ ಫಲ ಫಲಪುಷ್ಪದಕ್ಕೆ ಹೋಗುದಿಲ್ಲ, ಬಟ್ ವಾಕ್ ಮಾಡಬೇಕು, ನೀವು ಚಾರ್ಜ್ ಕೊಡಬೇಕು, ಇಲ್ಲದಿದ್ರೆ ಎಂಟ್ರಿ ಇಲ್ಲ. ಎಷ್ಟೋ ಮಂದಿ ಹಿರಿಯರು ಇವತ್ತು ಹೇಳ್ತಾ ಇದ್ದಾರೆ ಏನಂತ ಹೇಳಿದ್ರೆ, ಒಂದು ನಾಲ್ಕು ದಿವಸ ಹೋಗ್ಲಿಕ್ಕಿಲ್ಲ, ಚಾರ್ಜ್ ಮಾಡ್ತಾ ಇದ್ದಾರೆ, ನಾವು ಡೈಲಿ ಯೂಸ್ ಮಾಡುವಂತ ಪಾರ್ಕ್ ಅಂತ. ಒಂದು ಸಾರ್ವಜನಿಕರ ಇಲಾಖೆಗೆ ಇರುವಂತ ಒಂದು ಜಾಗ, ಸಾರ್ವಜನಿಕರ ಒಂದು ಜಾಗದಲ್ಲಿ ಅದಕ್ಕೆ ಸಮಸ್ಯೆ ಆಗದ ರೀತಿ ಅಥವಾ ಸಾರ್ವಜನಿಕರಿಗೆ ವಾಕ್ ಮಾಡಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಹೊರತು ನಮಗೆ ದುಡ್ಡು ಬರ್ತದಂತೇಳಿ ಪಾರ್ಕಿಗೆ ಬರುವವರ ಹತ್ರ ಎಲ್ಲರ ಹತ್ರ ದುಡ್ಡು ತಗೊಳ್ಳೋದು. ಮತ್ತೆ ವಿಷಯ ಏನಂತ ಹೇಳಿದ್ರೆ, ನಾವಲ್ಲ ಚಿಕ್ಕಮಂಗ್ಳೂರವರು ತಗೊಳ್ಳೋದು ಅಂತ ಹೇಳ್ತಿದ್ದಾರಂತೆ. ಎಂತ ವ್ಯವಸ್ಥೆಯಲ್ಲಿದ್ದೇವೆ, ಚಿಕ್ಕಮಂಗ್ಳೂರಿನವರು ಬರುದಂತೆ ಮಂಗಳೂರಿಗೆ ವಾಕ್ ಹೋಗುವವರಿಗೆ ತಗೊಳ್ಳುದಾ? ಕೆಲವರು ಇಲ್ಲಿ ಬಂದವರು ಹೇಳ್ತಾ ಇದ್ದಾರೆ ಚಿಕ್ಕಮಂಗ್ಳೂರಿನವರಿಗೆ ಕೊಟ್ಟಿದ್ದಾರಂತೆ. ಏನು ಮಂಗಳೂರಿನವರು ಆಯೋಜನೆ ಮಾಡುವಾಗ ಏನು ಅವರಿಗೆ ಅಷ್ಟಿದಿಲ್ವಾ? ಅಥವಾ ದುಡ್ಡು ಕಲೆಕ್ಟ್ ಮಾಡುವಾಗ ಮಂಗಳೂರಿನವರಂತ ಬರಬಾರ್ದಂತ ಚಿಕ್ಕಮಗಳೂರು ಹೇಳುದಾ? ಜಿಲ್ಲಾಧಿಕಾರಿ ಅವರೇ ಒಂದು ಹೇಳುದು, ಕದ್ರಿ ಪಾರ್ಕಲ್ಲಿ ಯಾವುದೇ ಪ್ರೋಗ್ರಾಮ್ ಮಾಡಿ ನಮ್ಮ ಸಪೋರ್ಟ್ ಇದೆ, ಟಿಕೆಟ್ ಕಲೆಕ್ಟ್ ಮಾಡಿ ಸೈಡಲ್ಲಿ ಮಾಡಿ, ಆ ವಾಕ್ ಹೋಗುವವರಿಗೊಂದು ಉಚಿತವಾಗಿ ಹೋಗುವಂತ ಒಂದು ವ್ಯವಸ್ಥೆ ಮಾಡಿ. ಯಾಕಂತ ಹೇಳಿದ್ರೆ ಇಲ್ಲಿ ವಾಕ್ ಎಷ್ಟೋ ಮಂದಿ ಹಿರಿಯರು ಬರುದು, ಇಲ್ಲಿ ಬಂದು ನಿಂತ್ರೆ ಗೊತ್ತಾಗ್ತದೆ ಎಷ್ಟೋ ಮಂದಿ ಹಿರಿಯರು ಇಲ್ಲಿ ಆ ಒಂದು ಸಂಜೆ ಹೊತ್ತಿಗೆ ಬಂದು ಒಂದು ಇಲ್ಲಿ ವಿಶ್ರಮ ಪಡಿಲಿಕ್ಕ ಅಥವಾ ಇಲ್ಲೊಂದು ಎಕ್ಸಸೈಸ್ ಮಾಡ್ಲಿಕ್ಕೆ ಬರ್ತಾರೆ. ನೀವು ಅದಕ್ಕೆ ಮೂವತ್ತು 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 ಅಂತ ಹಾಕಿದ್ರೆ ಅದರ ಶಾಪ ನಾಳೆ ನಿಮ್ಮನ್ನು ಬಿಡಲ್ಲ, ನಾಳೆ ಶಾಪ ನಿಮ್ಮನ್ನು ಬಿಡಲ್ಲ. ಹೇಳುದಿಷ್ಟೇ, ಈಗ ತಪ್ಪಾಗಿದೆ, ಅದನ್ನು ಸರಿ ಮಾಡುವ ಕಡೆಗೆ ಗಮನ ಕೊಡಿ. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಮುಂದೆ ಈ ರೀತಿ ಆಗದ ರೀತಿ ಯೋಜನೆಯನ್ನು ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ಳಿ.
ಇಲ್ಲಿ ವಾಕಿಂಗ್ ಬರುವುದು ಇವತ್ತು ನೋಡುವಾಗ ಮೂವತ್ತು ರೂಪಾಯಿ ಇದಾಕಿದ್ದಾರೆ, ಒಳಗೆ ಹೋಗ್ಬೇಕಿದ್ರೆ ಮೂವತ್ತು ರೂಪಾಯಿ ಹಾಕ್ಬೇಕಂತೆ. ಮತ್ತು ಈ ಸ್ಮಾರ್ಟ್ ಸಿಟಿಯಲ್ಲಿ ನಮಗೆ ಇಷ್ಟೊಂದು ಒಂದು ಟ್ಯಾಕ್ಸ್ ಕಟ್ತಾ ಇದ್ದೇವೆ, ನಮಗೆ ಒಂದು ನಮ್ಮ ಹಕ್ಕಿನ ಪ್ರಕಾರ ಒಂದು ನಡೆದುಕೊಂಡು ಹೋಗುವಾಗಲೂ ಇದಕ್ಕೆ ಮೂವತ್ತು ರೂಪಾಯಿ ಟ್ಯಾ ಇದು ಟಿಕೆಟ್ ಕೊಡಬೇಕಂತೆ ಇವತ್ತು ನಾಲ್ಕು ದಿವಸದಲ್ಲಿ. ಇವರಿಗೆ ಹಣ ಇಲ್ಲದಿದ್ದರೆ ಬೇರೆ ರೀತಿಯಲ್ಲಿ ಮಾಡಲಿ, ಒಳಗೆ ಹೋಗುವಾಗ ಎಂಟ್ರೆನ್ಸ್ ಒಂದು ಬೇರೆ ರೀತಿಯಲ್ಲಿ ಮಾಡಲಿ. ಗತಿಗೆಟ್ಟಿಗೆ ಇವರು ಪಾರ್ಕಿಂಗ್ ಇದು ವ್ಯವಸ್ಥೆ ಇಲ್ಲ ಇಲ್ಲಿ. ಇವರ ತೋಟಗಾರಿಕೆ ಇದರಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸಹ ಇಲ್ಲ. ಇದನ್ನು ಮಾನ್ಯ ಡಿ ಸಿ ಅವರು ಗಮನ ಇಟ್ಟು ನೋಡಲಿ ಇದನ್ನು ಒಂದ್ಸಲ. ಎಷ್ಟು.
ಪೀಸ್ ಆಫ್ ಮೈಂಡ್ಗೋಸ್ಕರ ವಾಕಿಂಗ್ ಬರ್ತಾರೆ. ಇವರು ಇಲ್ಲಿ ಬಂದು ಡೈಲಿ ತರ್ಟಿ ರುಪೀಸ್ ತಗೊಳ್ತಾ ಇದ್ದಾರೆ. ಫೋರ್ ಡೇಸ್ ಯಾರು ಬರಬಾರ್ದಂತೆ ಒಳಗಡೆ. ಇವರು ಕೌಂಟ್ರು ಹಣ ತಗೊಳ್ಳಿ, ಅಲ್ಲಿ ಫಸ್ಟ್ ಫಲ ಪುಷ್ಪ ಮಾಡ್ತಾರೆ ಅಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ತಗೊಳ್ಳಿ. ಇಲ್ಲಿ ಕರ ಕರೆಕ್ಟ್ ಆದ ವಾಕಿಂಗ್ ಇಲ್ಲ, ಒಂದು ಪಾರ್ಕಿಂಗ್ ಇಲ್ಲ. ಅದನ್ನು ಬಿಟ್ಟು ಇವರು ಹಣ ಕೇಳಿದ್ರೆ ಹೇಳ್ತಾರೆ ಹಣ ಕಲೆಕ್ಟ್ ಮಾಡಿ ಪಾರ್ಕಿಗೆ ಡೆವಲಪ್ಮೆಂಟ್ಗೆ ಯೂಸ್ ಮಾಡ್ತಾರಂತೆ. ಯಾವುದಕ್ಕೂ ಪ್ರೂಫ್ ಇದೆ? ಏ ಹೇಳಿದ್ರೆ ಚಿಕ್ಕಮಂಗ್ಳೂರು ಅವರಿಗೆ, ಇಲ್ಲಿ ಮಂಗಳೂರವರು ನಾವು ಡೈಲಿ ವಾಕಿಂಗ್ ಬರೋದಕ್ಕೆ ಇವರು ಪ್ರಾಬ್ಲಮ್ ಮಾಡ್ತಿದ್ದಾರೆ.
ನಾವು ಡೈಲಿ ಇಲ್ಲಿ ವಾಕಿಂಗ್ ಬರೋರು. ಇಲ್ಲಿ ತನಕ ಯಾವುದು ಚಾರ್ಜ್ ಇಲ್ಲ ಆಗಿತ್ತು ವಾಕಿಂಗ್ ಮಾಡೋರಿಗೆ. ಈಗ ಎಂಟ್ರಿ ಆಗಬೇಕಿದ್ರೆ ಹಣ ಕೊಡಿ ಅಂತ ಹೇಳ್ತಿದ್ದಾರೆ. ಇದು ಸರಿಯಲ್ಲ. ಇದು ಇದು ಸಾರ್ವಜನಿಕ ತೊಂದರೆ ಕೊಡುವಂಥ ವಿಷಯ. ಇದು ಹಣ ಮಾಡೋ ಸಲುವಾಗಿ ಇಂಥದ್ದೆಲ್ಲ ಮಾಡಬಾರ್ದು. ಫಲಪುಷ್ಪ ಪ್ರದರ್ಶನಕ್ಕಾದರೂ ಅಲ್ಲೇ ಇವರು ಎಂಟ್ರಿ ಫೀ ಅಲ್ಲೇ ಇಡಬೇಕಾಗಿತ್ತು. ಇಲ್ಲಿ ಒಳಗೆ ಹೋಗೋರಿಗೆಲ್ಲ ಇಡಬಾರ್ದಾಗಿತ್ತು. ಇದು ಸರಿಯಲ್ಲ ಇದು.